Hattrick hero, century star, Karunada Chakravarthy doctor Shivarajkumar ಸರ್ಗೆ ಎಷ್ಟೇ ಬಿರುದು ಕೊಟ್ಟರು ಕಡಿಮೆನೆ. ಯಾಕಂದ್ರೆ ಶಿವಣ್ಣ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂಥರ ಆಲದ ಮರ ಇದ್ದಂಗೆ. ಆ ಮರದ ಕೆಳಗೆ ಎಷ್ಟೋ ಹೊಸ ಡೈರೆಕ್ಟರ್ಸ್ಗೆ ಜೊತೆಗೆ ಕಲಾವಿದರಿಗೆ ನೆರಳು ಸಿಕ್ಕಿದೆ. ಮೊದಲೇ ಅವರು ಸನ್ ಆಫ್ ಬಂಗಾರದ ಮನುಷ್ಯ ಅಂತ ನಮ್ಮ ಶಿವಣ್ಣವರ best 5 movies. Hi friends, cinema ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶಿವಣ್ಣವರ ಅಭಿನಯದ ಎಲ್ಲ ಸಿನಿಮಾಗಳನ್ನು ನೀವು ನೋಡಿರ್ತೀರಿ. ಅದರಲ್ಲಿ ಬೆಸ್ಟ್ 5 ಮೂವೀಸ್ ಮಾಡಿದಂಥ ದಾಖಲೆಗಳು ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಂಬರ್ 5 ಆನಂದ್. 1986ರಲ್ಲಿ ತೆರೆಕಂಡ cinema. Shivaraj Kumar sir, Sudharani madam ಇಬ್ಬರ ಚೊಚ್ಚಲ ಸಿನಿಮಾ. ಈ ಸಿನಿಮಾ ಮಾಡಿದಂಥ ದಾಖಲೆಗಳು 38 ವಾರಗಳ ಕಾಲ ಚಿತ್ರಮಂದಿರದಲ್ಲಿ ರಾರಾಜಿಸಿದ ಸಿನಿಮಾ. ಶಿವಣ್ಣ ಅವರಿಗೆ Filmfare award for best actor, Jayanthi ಅಮ್ಮಗೆ best supporting actors award, Srinivas Rao sir ಮತ್ತು ಚಿ ಉದಯಶಂಕರ್ ಸರ್ಗೆ ಬೆಸ್ಟ್ ಸ್ಕ್ರೀನ್ ಪ್ಲೇ ಅವಾರ್ಡ್ ತಂದುಕೊಟ್ಟ ಸಿನಿಮಾ. ಈ ಸಿನಿಮಾದ ಸಾಂಗ್ಸ್ ಜೊತೆಗೆ ಶಿವಣ್ಣ ಮತ್ತು ಸುಧಾರಾಣಿ ಮೇಡಮ್ ಕಾಂಬಿನೇಷನ್ ಮಾಡಿದಂಥ ಮೋಡಿ ಆ ಸಮಯದಲ್ಲಿ ಅಷ್ಟಿಷ್ಟಲ್ಲ. Next number 4 AK-47. 1999ರಲ್ಲಿ ತೆರೆಕಂಡ cinema. Om Prakash Rao sir direction, Shivaraj Kumar sir ಅವರ 50ನೇ ಸಿನಿಮಾ, ಜೊತೆಗೆ ಹಂಸಲೇಖ ಸರ್ ಮ್ಯೂಸಿಕ್. ರಿಲೀಸ್ ಆದ ಫಸ್ಟ್ ವೀಕ್ನಲ್ಲಿ 2 ಕೋಟಿ ಕಲೆಕ್ಷನ್ ಮಾಡಿದಂಥ ಮೊದಲ Kannada cinema. First DTS sound system use ಮಾಡಿದಂಥ ಮೊದಲ ಕನ್ನಡ ಸಿನಿಮಾ. ಈ ಚಿತ್ರಕ್ಕೆ ಶಿವಣ್ಣ ಅವರಿಗೆ Filmfare best actor award ಬಂದಿತ್ತು. ಈ ಸಿನಿಮಾ ಅನೇಕ ಚಿತ್ರಮಂದಿರಗಳಲ್ಲಿ 175 ಡೇಸ್ ಕಂಪ್ಲೀಟ್ ಮಾಡಿತ್ತು. ಈ ಸಿನಿಮಾದ ಸಾಂಗ್ಸ್ ಅದ್ಭುತವಾಗಿದೆ. ಅದರಲ್ಲಿ ಓ ಮೈ ಸನ್ ಸಾಂಗ್, ಒಬ್ಬ ತಂದೆ ತನ್ನ ಮಗ ಯಾವ ಥರ ಇರಬೇಕು ಅಂತ ಅನ್ಕೋತಾರೆ. ಮಗ ತನ್ನ ಕುಟುಂಬನ ಕಾಪಾಡಬೇಕು ಅಂತ ತಂದೆ ಅನ್ಕೋತಾರೆ, ಆದರೆ ಮಗ ದೇಶ ಕಾಪಾಡಬೇಕು ಅಂತ ಅನ್ಕೋತಾನೆ. ಶಿವಣ್ಣ ಅವರ ಅಭಿನಯ ಈ ಸಿನಿಮಾದಲ್ಲಿ ಬೇರೆ ಲೆವೆಲ್. ನೆಕ್ಸ್ಟ್ ನಂಬರ್ 3 ಜನುಮದ ಜೋಡಿ. 1996ರಲ್ಲಿ ತೆರೆಕಂಡ cinema. T.S. Nagabharana sir direction, V Manohar sir music ಮಾಡಿದಂಥ ಸಿನಿಮಾ. ಒಂದು ವರ್ಷಗಳ ಕಾಲ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಂಡ ಸಿನಿಮಾ. 1996ರಲ್ಲಿ ಹೈಯೆಸ್ಟ್ ಆಡಿಯೋ ಕ್ಯಾಸೆಟ್ ಮಾರಾಟವಾದ ಸಿನಿಮಾ. ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೆ best film award, T.S. Nagabharana ಸರ್ಗೆ best director award, V Manohar ಸರ್ಗೆ best music director award, Shilpa ಮೇಡಮ್ಗೆ best actor awards ತಂದುಕೊಟ್ಟ ಸಿನಿಮಾ. ಈ ಸಿನಿಮಾದಲ್ಲಿ ಆ ಹಳ್ಳಿ ಸೊಗಡು, ಅದರ ಜೊತೆಗೆ ಇಂಪಾದ ಹಾಡುಗಳು, ಶಿವಣ್ಣ, ಶಿಲ್ಪಾ ಮೇಡಮ್ ಅಭಿನಯ ಈ ಸಿನಿಮಾದಲ್ಲಿ ಒಂಥರ ಮ್ಯಾಜಿಕ್ ಮಾಡಿತ್ತು. ನೆಕ್ಸ್ಟ್ ನಂಬರ್ 2 ಜೋಗಿ. 2005ರಲ್ಲಿ ತೆರೆಕಂಡ cinema. Prem sir direction, Gurukiran sir music. Shivanna ಅವರಿಗೆ ಬೆಸ್ಟ್ ಆಕ್ಟರ್ ಅವಾರ್ಡ್, ಅರುಂಧತಿ ಮೇಡಮ್ಗೆ best supporting actors award, Prem ಸರ್ಗೆ ಬೆಸ್ಟ್ ಸ್ಕ್ರೀನ್ ಪ್ಲೇ ಅವಾರ್ಡ್ ತಂದುಕೊಟ್ಟ ಸಿನಿಮಾ. ಈ ಸಿನಿಮಾದ ಆಡಿಯೋ ರೈಟ್ಸ್ ಸುಮಾರು 4 ಕೋಟಿಗೆ ಮಾರಾಟವಾಗಿತ್ತು. 15 ದಿನಗಳ ಮುಂಚೆನೇ ಟಿಕೆಟ್ ಬುಕ್ಕಿಂಗ್ ಮಾಡ್ತಾ ಇದ್ರು ಈ ಸಿನಿಮಾಗೆ.
ಜೋಗಿ ಸಿನಿಮಾ ಒಂಥರ ಬೇರೆನೇ ಫೀಲ್ ಕೊಡುತ್ತೆ. ಆ ಚಿತ್ರದ ಲಿರಿಕ್ಸ್, ಸಾಂಗ್ಸ್, ಪ್ರತಿಯೊಂದು ಪಾತ್ರದ ಅಭಿನಯ. ಅರುಂಧತಿ ಮೇಡಮ್ ಆ ತಾಯಿ ಪಾತ್ರದಲ್ಲಿ ಕಣ್ಣಂಚಲಿ ನೀರು ತರಿಸ್ತಾರೆ. ಜೊತೆಗೆ ಶಿವಣ್ಣ ಅವರು ಕೈಯಲ್ಲಿ ಲಾಂಗ್ ಹಿಡಿಯೋಕ್ಕೂ ಸೈ, ನಮ್ಮ ಕಣ್ಣಲ್ಲಿ ನೀರು ತರ್ಸೋಕ್ಕೂ ಸೈ ಅಂತ ಈ ಸಿನಿಮಾದಲ್ಲಿ ಪ್ರೂವ್ ಮಾಡಿದ್ದಾರೆ. ನೆಕ್ಸ್ಟ್ ನಂಬರ್ 1 ಓಂ. 1995ರಲ್ಲಿ ತೆರೆಕಂಡ cinema. Upendra sir direction, Hamsalekha sir music, Shivaraj Kumar sir, Prema madam lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಈ ಚಿತ್ರದ ಅಭಿನಯಕ್ಕೆ ಶಿವರಾಜ್ ಕುಮಾರ್ ಸರ್ಗೆ ಮತ್ತೆ ಪ್ರೇಮ ಮೇಡಮ್ಗೆ ಇಬ್ಬರಿಗೂ ರಾಜ್ಯ ಪ್ರಶಸ್ತಿ, ಜೊತೆಗೆ ಶಿವಣ್ಣ ಅವರಿಗೆ ಬೆಸ್ಟ್ ಆಕ್ಟರ್ ಫಿಲಮ್ ಫೇರ್ ಪ್ರಶಸ್ತಿ ದೊರೆತಿದೆ. ಉಪೇಂದ್ರ ಸರ್ಗೆ best screen play award. Cinema ತೆರೆ ಕಂಡು 20 ವರ್ಷಗಳ ನಂತರ ಸ್ಯಾಟಲೈಟ್ ರೈಟ್ಸ್ನ ಮಾರಾಟ ಮಾಡಲಾಗಿತ್ತು 2015ರಲ್ಲಿ. 10 ಕೋಟಿ ಕಲೆಕ್ಷನ್ ಮಾಡಿದಂಥ ಮೊದಲ ಕನ್ನಡ ಸಿನಿಮಾ. ಕನ್ನಡದ ಮೊದಲ ಅಂಡರ್ ವರ್ಲ್ಡ್ ಸಿನಿಮಾ ಇದು. ಮೋರ್ ದ್ಯಾನ್ 650 ಟೈಮ್ಸ್ ರೀ ರಿಲೀಸ್ ಮಾಡಿದಂಥ ಸಿನಿಮಾ. ಈ ಸಿನಿಮಾನ ಎಷ್ಟೇ ಬಾರಿ ರೀ ರಿಲೀಸ್ ಮಾಡಿದ್ರೂ ಆ ಕ್ರೇಜ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ. Uppi sir direction plus Shivanna ಅವರ acting equals to Om. Om 2 ಚಿತ್ರನ ಬೇಗ ಮಾಡಲಿ, ಜೊತೆಗೆ ಎಲ್ಲ ರೆಕಾರ್ಡ್ನ ಬ್ರೇಕ್ ಮಾಡಲಿ. ಇದಿಷ್ಟು ನಮ್ಮ ಶಿವಣ್ಣ ಅವರ ಬೆಸ್ಟ್ 5 ಮೂವೀಸ್. ನಿಮ್ಮ ಫೇವ್ರೇಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನಕ್ಕೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.